ಒಂದು ಸ್ಥಳವನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಕೋಟೆ, ಬಸವ ಕಲ್ಯಾಣ ಕೋಟೆ. ಈ ಕೋಟೆಯ ಫುಲ್ ಮೇಲುಗಡೆ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಫುಲ್ ನೀವು ಬಸವ ಕಲ್ಯಾಣನ ನೀವು ನೋಡ್ಬೋದು ಆರಾಮಾಗಿ. ಬಸವಣ್ಣನವನು ನವರು ಓಡಾಡಿದಂತಹ ಈ ಒಂದು ತಾಲೂಕು ಕಾಯಕವಾದ ಕ್ಷೇತ್ರ ಇದು. ಬಸವಣ್ಣ ಕಲ್ಯಾಣನವರು ಬಸವಣ್ಣನವರು ಮಾಡಿದಂಥ ಒಂದು ಕಾಯಕ ಕ್ಷೇತ್ರ ಇದು. ಇವರು ಇಲ್ಲಿ ತಮ್ಮ ಕಾಯಕ ಜೀವನವನ್ನು ನಡೆಸಿದ್ದಾರೆ. ಇನ್ನು ಕೋಟೆಯ ಮೇಲೆ ಒಂದು ತೋಫ್ ಇದೆ, ನೋಡ್ತಾ ಇದ್ದೀರಲ್ವಾ? ಈ ತೋಫು ಆಗಿನ ರಾಜರ ಕಾಲದಲ್ಲಿ ಉಪಯೋಗ ಮಾಡುತ್ತಿರುವಂತಹ ಒಂದು ತೋಫು ನೋಡಿ. ಫುಲ್ಲಾಗಿ ಬಸವ ಕಲ್ಯಾಣನ ನಾವು ನೋಡ್ಬೋದು. ಕಾಣ್ತಾ ಇದೆ ಅಲ್ವಾ? ನನ್ನ ಹಿಂದ್ಗಡೆ ಇರುವಂಥದ್ದೆಲ್ಲ ಫುಲ್ಲು ಬಸವ ಕಲ್ಯಾಣ ನೋಡಿ. ಎಲ್ಲ ಹಾಳು ಬಿಟ್ಟಿ ಬಿಟ್ಟಿದೆ ಬಿಡಿ ಇವಾಗ. ಬಟ್ ಆಗಿನ ಕಾಲದಲ್ಲಿ ಇಷ್ಟು ಎತ್ತರದ ಮೇಲೆ ಹೆಂಗ್ ಕಟ್ಟಿರ್ಬೋದು, ಕಲ್ಲುಗಳು ಹೆಂಗ್ ತಂದಿರ್ಬೋದು. ನೋಡ್ತಾ ಇರ್ಬೋದು ನೀವೆಲ್ಲ. ಇಷ್ಟು ಮೇಲುಗಡೆ ಬಂದಿದ್ದೀನಿ, ಎಲ್ಲ ಹಾಳು ಬಿದ್ದಿದೆ ನೋಡಿ. ಎಲ್ಲ ಕಾಣ್ತದೆ ಅಲ್ವಾ? ಇದೆಲ್ಲ ಬಸವ ಕಲ್ಯಾಣ. ಆಗಿನ ಬಸವ ಕಲ್ಯಾಣ, ಈಗಿನ ಬಸವ ಕಲ್ಯಾಣ ತುಂಬ ವ್ಯತ್ಯಾಸವಾಗಿದೆ. ಫುಲ್ ಎಲ್ಲ ಕಡೆ ಹಬ್ಬಿದೆ ನೋಡಿ. ಇದು ಕೋಟೆಯ ದೃಶ್ಯ, ಒಳಗಡೆ ಇರುವಂಥದ್ದು. ಪೂರ್ಣ ಕೋಟೆಯನ್ನು ನೀವು ನೋಡ್ಬೋದು ಆರಾಮಾಗಿ. ನೋಡಿ ಎಷ್ಟು ತಲೆ ಓಡಿಸಿ ಮಾಡಿದಿರ್ಬೇಕು ಅಂತ ಅವಾಗಿನ ಕಾಲದಲ್ಲಿ.